ನಾವು 2013ರಿಂದ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅನ್ನೋ ಒಂದು ಸಂಸ್ಥೆಯನ್ನ ಮಾಡ್ಕೊಂಡು ಹಲವಾರು ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಒಂದು ಅದರಲ್ಲಿ ಕಾರ್ಯಕ್ರಮ ಏನು, ಉದ್ದೇಶ ಏನು ಅಂತಂದ್ರೆ ಶಿಕ್ಷಣದ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಆರೋಗ್ಯದ ಬಗ್ಗೆ ನಾವು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈ ಒಂದು ಇತ್ತೀಚಿನ ದಿನಗಳಲ್ಲಿ ನಾವು ಏನು ಎಲ್ಲ ಯುವಕರಲ್ಲಿ ತುಂಬಾ ನಿಮ್ಮ ಮಾಧ್ಯಮಗಳಲ್ಲಿ ನಮ್ಮೆಲ್ಲ ಸ್ನೇಹಿತರುಗಳು ಸಹ ಇತ್ತೀಚೆಗೆ ವರದಿ ಮಾಡ್ತಾ ಇದ್ದೀರಾ, ತುಂಬಾ ಜನಕ್ಕೆ ಹೃದಯಾಘಾತ ಆಗ್ತಾ ಇದೆ. ಆರೋಗ್ಯದ ಬಗ್ಗೆ ತುಂಬಾ ಜನ ಇತ್ತೀಚೆಗೆ ಈಗ ಈ ಒಂದು ಕೋವಿಡ್ ಬಂತು, ಕೋವಿಡ್ ಬಂದಿದ್ದಂತಹ ಪರಿಣಾಮ ತುಂಬಾ ಜನಕ್ಕೆ ಹೃದಯದ ಸಂಬಂಧಪಟ್ಟ ಕಾಯಿಲೆಗಳು ಜಾಸ್ತಿ ಆಗ್ತಿದೆ. ಅಲ್ಲಲ್ಲೇ ಯುವಕರು ಸಹ ಹೆಚ್ಚಿಗೆ ಸಾವನ್ನ ಸಂಭವಿಸ್ತಾ ಇದ್ದಾರೆ. ಈ ಒಂದು ವಿಷಯವನ್ನ ಕೇಳಿ ನಾವೆಲ್ಲರೂ ನಮ್ಮ ತಂಡ ಒಂದು ದಿವಸ ಕುಂತ್ಕೊಂಡು ನಾವು ಈ ಆರೋಗ್ಯದ ಬಗ್ಗೆ ಏನಾದ್ರೂ ಒಂದು ಹೊಸ ರೀತಿಯಾಗಿ ಎಲ್ರಿಗೂ ಸಾರ್ವಜನಿಕರಿಗೆ ಮತ್ತೆ ಎಲ್ರಿಗೂ ಜನರುಗಳಿಗೂ ಸಹ ತಲುಪಿಸುವಂತ ಒಂದು ಕಾರ್ಯಕ್ರಮ, ಆರೋಗ್ಯದ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲರೂ ಯೋಚನೆ ಮಾಡಿದಾಗ, ಇಂದಿನ ಕಾಲದಲ್ಲಿ ಪ್ರತಿಯೊಂದು ಏನಾದ್ರೂ ಒಂದು ಐಡಿಯಾ ಬರ್ಬೇಕು ಅಂದ್ರೆ ಏನಾದ್ರೂ ಕುಂತ್ಕೊಂಡು ಒಂದ್ 10 ಜನ ಅಥವಾ ಒಂದ್ 100 ಜನ ಕುಂತ್ಕೊಂಡು ಮಾತಾಡಿದಾಗ ಇದು ಏನು ವಿಷಯಗಳು, ಏನ್ ಸಬ್ಜೆಕ್ಟ್, ಯಾವ ರೀತಿ ಮಾಡ್ಬೋದು, ಏನ್ ಮಾಡಿದ್ರೆ ಜನಕ್ಕೆ ಒಳ್ಳೇದಾಗ್ತದೆ ಅನ್ನೋ ವಿಚಾರ ತಿಳಿಯುತ್ತೆ. ಅದೇ ರೀತಿ ನಮ್ಮ ಸಂಸ್ಥೆಯು ಸಹ ಎಲ್ಲರೂ ಸೇರ್ಕೊಂಡು ಒಂದಷ್ಟು ಜನ ಮಾರ್ಗದರ್ಶಕರನ್ನ ಮತ್ತೆ ಡಾಕ್ಟರ್ಗಳನ್ನ ಮತ್ತೆ ಏನು ಇಂದಿನ ಕಾಲದಲ್ಲಿ ಪಂಡಿತರುಗಳಿದ್ರಲ್ಲ ಮನೆಗಳಲ್ಲಿ, ಅಜ್ಜಿದಿರು ಏನಿದ್ರು ಅಜ್ಜಿದಿರ ಹತ್ರ ಕುಂತ್ಕೊಂಡು ಸಂಭಾಷಣೆ ಮಾಡಿ ಎಲ್ಲರ ಹತ್ರ ವಿಚಾರ ಬಂದಾಗ ನಾವೆಲ್ಲ ಒಂದೊಂದು ಭಾಗದಲ್ಲಿ, ನಾವು ಬರೀ ಬೆಂಗಳೂರು ಭಾಗದಲ್ಲಿ ಅಲ್ದಲೆ ಬೆಳಗಾಮು, ಮೈಸೂರು, ಮಂಗಳೂರು ಈ ಭಾಗದ ವಿಚಾರಗಳನ್ನ ತಿಳ್ಕೊಂಡು ಹಳ್ಳಿಗಳಲ್ಲಿ ಯಾವ ರೀತಿ ಇದಕ್ಕೆ ಹಿಂದೆ ಒಂದು ಮೆಡಿಸಿನ್ ಔಷಧವನ್ನ ಮನೆಗಳಲ್ಲೇ ತಯಾರು ಮಾಡ್ಕೊಂತಿದ್ರು ಅನ್ನೋ ವಿಚಾರವನ್ನ ಚರ್ಚೆ ಮಾಡ್ಕೊಂಡು ಆ ಒಂದು ವಿಚಾರದಲ್ಲಿ ನಾವು ಒಂದು ಅವಾಗ ಗೊತ್ತಾಗಿದ್ದು ನಮ್ಮ ಆಹಾರದಲ್ಲೇ ಆರೋಗ್ಯವಿದೆ, ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಅಂತ ನಮ್ಮ ಒಂದು ಸಂಸ್ಥೆ ವತಿಯಿಂದ ನಮ್ಮ ಆಹಾರ ನಮ್ಮ ಆರೋಗ್ಯ, ಹೃದಯ ರಕ್ಷಕ, ಜೀವರಕ್ಷಕ, ಆರೋಗ್ಯವರ್ಧಕ ಸಂಜೀವಿನಿ ಲಡ್ಡು ಅನ್ನೋ ಒಂದು ಲಡ್ಡುವನ್ನ ತಯಾರು ಮಾಡೋದ್ರಿಂದ ಅದು ಲಡ್ಡು ಅಲ್ಲ, ಔಷಧ, ಆಯುರ್ವೇದಿಕ್ ಔಷಧ. ಈ ಆಯುರ್ವೇದಿಕ್ ಗಿಡಮೂಲಿಕೆಗಳ ಔಷಧ. ಈ ಔಷಧವನ್ನ ತಯಾರು ಮಾಡಿ ಕೊಟ್ಟಿದ್ರೆ ಎಲ್ರಿಗೂ ಸಹ ಆರೋಗ್ಯ ಸಮೃದ್ಧಿಯಾಗಿರ್ತದೆ. ಸರ್ವ ರೋಗಗಳನ್ನ ನಿವಾರಣೆ ಮಾಡುವಂತ ಒಂದು ಏನಾದ್ರು ಒಂದು ಜನರಿಗೆ ಜಾಗೃತಿ ಮೂಡಿಸಿದ್ರೆ ನಾವು ಇವತ್ತೆಲ್ರೂ ಒತ್ತಡ, ಕೆಲಸ, ಬಿಸಿಗಳಲ್ಲಿ ತಮ್ಮ ಆಹಾರದ ಬಗ್ಗೆ ಕಾಳಜಿಯನ್ನ ಮರಿತಾ ಇದ್ದೀವಿ. ಆರೋಗ್ಯ ಇದ್ರೆ ಸಕಲ ಸಂಪನ್ಮೂಲಗಳು ದೇಹಕ್ಕೆ ಮತ್ತೆ ಆರೋಗ್ಯಕ್ಕೆ ಮತ್ತೆ ಜೀವನದ ಪ್ರತಿಯೊಂದು ಹಂತದಲ್ಲೂ ನಾವು ಯಶಸ್ಸನ್ನ ಕಾಣ್ಬೋದು ಅನ್ನೋದು ನಮ್ಮ ಉದ್ದೇಶ. ಆ ಉದ್ದೇಶದಿಂದ ಸಂಜೀವಿ ಲಡ್ಡು ಅಂತ ಯಾಕಪ್ಪ ಹೆಸರಿಟ್ಟ ಅಂದ್ರೆ, ಹಿಂದೆ ನಮ್ಮ ಧರ್ಮದಲ್ಲಿ ನಮ್ಮ ಆರಾಧಿಸುವಂತ ಏನು ಶ್ರೀರಾಮನ ಭಕ್ತ ರಾಮ ಹನುಮ ಲಕ್ಷ್ಮಣನಿಗೆ ತಂದುಕೊಟ್ಟಿ ಜೀವವನ್ನು ಕಾಪಾಡದಂತ ಒಂದು ಒಂದು ಕ್ಷಣವನ್ನ ನಾವೆಲ್ಲರೂ ಜ್ಞಾಪಿಸ್ಕೊಳ್ಳೋ ತರ ನಮ್ಮ ಒಂದು ಅಜ್ಜಿ ನಮ್ಗೆ ಇದನ್ನ ಮಾರ್ಗದರ್ಶನ ಮಾಡಿದ್ರು. ಆ ಅಜ್ಜಿ ಮಾರ್ಗದರ್ಶನ ಮಾಡಿದ್ಕೆ ನಾವು ಸಂಜೀವಿ ಲಡ್ಡು ಅಂತ ಹೆಸರಿಟ್ಟು, ಆ ಹೆಸರಿಟ್ಕೊಂಡು ಯಾಕೆ ಆ ರಾಮ ಆ ಸಂಜೀವಿನಿ ಹನುಮ ಲಕ್ಷ್ಮಣನಿಗೆ ಜೀವ ಉಳಿಸಲಿ ಏನು ಹನುಮ ಯಾವ ರೀತಿ ಸಂಜೀವಿನಿ ಯಾವ ಅಂಶಗಳು ತಂದ ಅಂದ್ರೆ ಗಿಡಮೂಲಿಕೆಗಳ ಅಶ್ವಗಂಧ, ಅಕ್ಷಯ ಬೀಜ, ಅಮೃತಬಳ್ಳಿ ಆ ಒಂದು ಇವುಗಳನ್ನ ಮಾಡಿರುವಂತ ತಂದಂತ ಅಂಶವನ್ನೇ ಆಧರಿಸ್ಕೊಂಡು ನಾವು ಇವತ್ತು ಅದೇ ರೀತಿಯಾಗಿ ಅಶ್ವಗಂಧ, ಅಮೃತಬಳ್ಳಿ, ಅಕ್ಷಯ ಬೀಜ, ಕಡಲೆಕಾಯಿ ಬೀಜ ಮತ್ತೆ ಶುದ್ಧ ತುಪ್ಪ, ಸ್ವಲ್ಪ ಬೆಲ್ಲ, ಶುದ್ಧ ಬೆಲ್ಲ, ಅದರಲ್ಲೂ ಬೆಲ್ಲವನ್ನ ಎಲ್ಲಿ ಆಲೆ ಮನೆಯಲ್ಲಿದ್ದಾರೆ ಅಲ್ಲಿಂದಲೇ ತಂದು ಈ ಒಂದು ಸಂಜೀವಿ ಲಡ್ಡುವನ್ನ ರಾತ್ರಿ ನಮ್ಮ ಸ್ವಯಂ ಸೇವಕರೆಲ್ಲ ತಯಾರು ಮಾಡ್ಕೊಂಡು ಇದನ್ನ ಮಾಡಿ ಬೆಳಗ್ಗೆ ತಂದು ಕೊಡುವಂಥದ್ದು. ಇದು ಯಾವುದೇ ರೀತಿಯಾದಂತ ಸ್ಟೋರೇಜ್ ಇಟ್ಟಿಲ್ಲ, ಮತ್ತೆ ಇದನ್ನೆಲ್ಲೂ ಸಹ ವ್ಯಾಪಾರಕ್ಕಿಟ್ಟಿಲ್ಲ, ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡುವಂಥದ್ದು. ಪ್ರತಿ ಗುರುವಾರ ನಮ್ಮ ಸಂಸ್ಥೆ ಹೃದಯಪೂರ್ವಕವಾಗಿ ಎಲ್ರಿಗೂ ಆರೋಗ್ಯ ಕೊಡ್ಲಿ ಅಂತ ಉಚಿತವಾಗಿ ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆವರೆಗೂ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತೀವಿ. ಎಲ್ಲರೂ ಸಹ ಸಾರ್ವಜನಿಕರು ಇದ್ರ ಸದುಪಯೋಗ ಸಹ ಪಡ್ಕೊಂತಾ ಇದ್ದಾರೆ. ಇದರಿಂದ ಇನ್ನಷ್ಟು ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರುವಂತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ನಾವು ಯಾವುದೇ ರೀತಿಯಾದಂತ ಒಂದು ಬ್ರಾಂಡ್ ಮಾಡಿಲ್ಲ, ಇದು ಉಚಿತವಾಗಿ ಕೊಡುವಂಥದ್ದು. ಮತ್ತೆ ಇದ್ರ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ನಾವು ಅವ್ರವ್ರ ಮನೆಗಳಲ್ಲೇ ಸಹ ಇದನ್ನ ಮಾಡ್ಕೊಬೋದು. ಇದನ್ನ ಚಿಕ್ಕ ಮಕ್ಳು ಸಹ ತಿನ್ಬೋದು, ದೊಡ್ಡವರು ತಿನ್ಬೋದು, ಎಲ್ಲಾ ರೀತಿಯಾದಂತಹ ರೋಗಗಳಿರೋರು ತಿನ್ಬೋದು. ಮತ್ತೆ ಕೆಲವೊಂದು ಪ್ರಶ್ನೆಗಳು ಸಹ ಇಲ್ಲೇ ನಮ್ಗೆ ಪ್ರಶ್ನೆಗಳು ಬರ್ತವೆ. ಏನಂತ ಅಂತಂದ್ರೆ ಇದನ್ನು ಒಂದ್ಸತಿ ತಿಂದ್ರೆ ಆರೋಗ್ಯ ಸುಧಾರಿಸ್ಕೊಂಡ್ಬಿಡುತ್ತಾ ಅಂತ. ಆ ಒಂದು ಒಂದ್ಸತಿ ತಿನ್ನೋದ್ರಿಂದ ಆರೋಗ್ಯ ಸುಧಾರಿಸ್ಕೊಳಲ್ಲ. ನಾವು ಅದೇ ಉದ್ದೇಶ ಇಟ್ಕೊಂಡು ಅವ್ರವ್ರ ಮನೆಗಳಲ್ಲೇ ಇದನ್ನ ಮಾಡ್ಕೊಬೋದು, ತಯಾರು ಮಾಡ್ಬೋದು. ಎಷ್ಟೆಷ್ಟು ಪ್ರಮಾಣದಲ್ಲಿ ಯಾವ್ಯಾವ ಅಂಶಗಳನ್ನ ಯಾವ್ಯಾವ ಪದಾರ್ಥಗಳನ್ನ ನಮ್ಮ ನಮ್ಮ ಮನೆಗಳಲ್ಲೇ ಮಾಡ್ಕೊಬೋದು ಅಂತ ನಾವು ಒಂದು ಹ್ಯಾಂಡ್ ಬಿಲ್ ಮಾಡಿ ಪ್ರತಿಯೊಬ್ಬರಿಗೂ ಅದರ ಮಾಹಿತಿಯನ್ನು ಸಹ ಹಂಚ್ಕೊಂತ ಇದ್ದೀವಿ. ಹೆಲ್ಪ್ ಲೈನ್ ಮಾಡಿದೀವಿ, ಹೆಲ್ಪ್ ಲೈನ್ಗೆ ನಂಬರ್ ಕೊಟ್ಟಿದ್ದೀವಿ. ಯಾರಾದ್ರೂ ಅವ್ರ ಮನೆಗಳಲ್ಲಿ ಮಾಡ್ಕೊಂಡ್ರೆ ಮಾಡ್ಕೊಬೋದು ಅಂತ ಎಲ್ರಿಗೂ ಸಹ ತಿಳಿಸಿ ಮನವಿಯನ್ನು ಮಾಡ್ಕೊಂಡಿದೀವಿ. ಅದಷ್ಟು ಅಲ್ಲದೆ ಯಾರು ಅವ್ರ ಕೈಲಿ ಮಾಡಕ್ಕಾಗಲ್ಲ, ಆ ಪದಾರ್ಥಗಳು ಎಲ್ಲೆಲ್ಲಿ ಸಿಗಲ್ಲ, ಅವ್ರಿಗೆ ಅಂತ ಶಕ್ತಿ ಇಲ್ಲ ಅವ್ರಿಗೆ ಪ್ರತಿ ಗುರುವಾರ ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಮತ್ತೆ ನಮ್ಮ ಈ ರಾಜಾಜಿನಗರ ಸುತ್ತಮುತ್ತಲಿರುವಂತ ಎಲ್ಲರೂ ಮುಖಂಡರು, ಮಾರ್ಗದರ್ಶಕರು, ತಾಯಂದಿರು, ಅಕ್ಕಂದಿರು ಮತ್ತೆ ಸಾರ್ವಜನಿಕರು ಎಲ್ಲರೂ ಸಹ ನಮ್ ಜೊತೆ ಕೈ ಜೋಡಿಸಿ ಆ ಒಂದು ಪ್ರತಿ ಗುರುವಾರ ಎಲ್ಲಿ ಸಾರ್ವಜನಿಕರು ಒಂದು ಆರೋಗ್ಯ ದೃಷ್ಟಿಯಿಂದ ವ್ಯಾಯಾಮ, ಎಕ್ಸಸೈಸು ಮತ್ತೆ ವಾಕಿಂಗ್ ಗಳನ್ನ ಮಾಡ್ತಾ ಇರ್ತಾರೆ ಅಂತ ಸ್ಥಳಗಳನ್ನ ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ಗಾಯತ್ರಿ ಪಾರ್ಕು, ಇದನ್ನ ಹೆಸರಾಂತ ಆನೆ ಪಾರ್ಕ್ ಅಂತ ಕರೀತಾರೆ. ಇಲ್ಲಿ ಕನಿಷ್ಠ ಪಕ್ಷ ಈ ಒಂದು ಬೆಂಗಳೂರಿನ ಏನು ಪೂರ್ವ ಭಾಗದಲ್ಲಿ 2000 ಜನ ಏನಾದ್ರು ಉದ್ಯಾನವನದಲ್ಲಿ ಏನಾದ್ರು ವಾಕಿಂಗ್ ಮಾಡ್ತಾರೆ ಅಂತಂದ್ರೆ ಇದು ಅಂತಹ ದೊಡ್ಡ ಪಾರ್ಕು. ಇದು 24 ಗಂಟೆನೂ ಓಪನ್ ಇರ್ತದೆ. ಇಂತಹ ಸ್ಥಳಗಳಲ್ಲಿ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ಆರೋಗ್ಯದ ಬಗ್ಗೆ ಒಂದು ಮನಸ್ಥಿತಿ ಇಟ್ಕೊಂಡು ಎಲ್ಲರೂ ಆರೋಗ್ಯ ಒಳ್ಳೇದಾಗ್ಲಿ ಅಂತ ಒಂದು ಬಯಸಕ್ಕೋಸ್ಕರ ನಮ್ಮ ಸಂಸ್ಥೆ ಹೃದಯಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಎಲ್ರಿಗೂ ಆರೋಗ್ಯ ಒಂದು ಇದ್ರೆ ಎಲ್ಲ ದೇವರು ಎಲ್ಲರೂ ಕೊಡ್ತಾನೆ. ಆರೋಗ್ಯ ದೃಷ್ಟಿಯಿಂದ ನಾವು ಜಾಗೃತಿ ಮೂಡಿಸಬೇಕು ಅಂತ ಪ್ರತಿ ಗುರುವಾರ ಈ ಒಂದು ಹೃದಯ ರಕ್ಷಕ, ಜೀವ ರಕ್ಷಕ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಎಲ್ಲವೂ ಸಹ ನಾವು ವಿತರಣೆ ಫ್ರೀಯಾಗಿ ವಿತರಣೆ ಮಾಡ್ತಾ ಇರ್ತೇವೆ. ಹಾಗಾಗಿ ಈ ಎಲ್ಲಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹ ಬಂದಿದ್ದೀರಾ. ಮತ್ತೆ ನಮ್ಮ ಹಲವಾರು ಏರಿಯಾಗಳಿಂದ ನಮ್ಮ ಸುಂದರೇಶ್ ಸರ್, ರಾಧಕ್ಕ, ಸುಜಾತ ಮೇಡಮ್, ಮತ್ತೆ ನಮ್ಮ ರಾಮಚಂದ್ರ ಸರ್, ಮತ್ ನಮ್ಮ ಸಂಸ್ಥೆಯ ಹಲವಾರು ಸ್ವಯಂ ಸೇವಕರು, ಗೋಪಾಲಣ್ಣ ಬಂದಿದ್ದಾರೆ, ನಮ್ಮ ಪ್ರಭು ಸರ್ ಬಂದಿದ್ದಾರೆ. ಇವರೆಲ್ಲರಿಗೂ ಮತ್ತೆ ನೀವು ಇದಕ್ಕಿಂತ ಮಿಗಿಲಾಗಿ ಇಲ್ಲಿ ಬರೋ ಎಲ್ಲಾ ಸಾರ್ವಜನಿಕರು ಇದರ ಸದುಪಯೋಗ ಪಡ್ಕೊಂಡು ಒಂದಷ್ಟು ಜನಕ್ಕೆ ಅವರಷ್ಟು ಅವರೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಮತ್ತೆ ಇದಕ್ಕಿಂತ ಮುಖ್ಯವಾಗಿ ನೀವೆಲ್ಲರೂ ಸಹ ಇನ್ನಷ್ಟು ಜನಕ್ಕೆ ಆರೋಗ್ಯದ ಬಗ್ಗೆ ಕಾಳಜಿ ಇರ್ಲಿ. ಮತ್ತೆ ನೀವು ಎಷ್ಟೋ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ ಪ್ರತಿನಿತ್ಯ, ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಯಾವಾಗ್ಲೂ ಬೆಂಬಲವಾಗಿ ತಮ್ಮ ಯಾವಾಗ್ಲೂ ತಮ್ಮ ಇದನ್ನ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನ ಜನರಿಗೆ ಮನೆ ಮನೆಗೆ, ಮೂಲೆ ಮೂಲೆಗೆ, ಹಳ್ಳಿ ಹಳ್ಳಿಗೆ ತಲುಪುವಂತೆ ಮಾಡಿ ಪ್ರತಿಯೊಬ್ಬರು ಅವರವ್ರ ಮನೆಗಳಲ್ಲಿ ಮಾಡ್ಕೊಳ್ಳಿ ಅನ್ನೋ ನಮ್ಮ ಉದ್ದೇಶ. ಉದ್ದೇಶ ಒಂದೇ, ಪ್ರತಿ ಮನೆಗಳಲ್ಲಿ ಆರೋಗ್ಯ ಇರಲಿ, ಪ್ರತಿ ಮನೆಗಳಲ್ಲಿ ಡಾಕ್ಟ್ರು, ನಮ್ಮ ಆಹಾರದಲ್ಲೇ ನಮ್ಮ ಡಾಕ್ಟರ್ ಇದ್ದಾರೆ ಅನ್ನೋ ತೋರಿಸಿ ಅನ್ನೋ ಒಂದು ಸಂದೇಶವನ್ನ ನೀಡಿ ಅಂತ ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ನಿಮ್ಮೆಲ್ಲರಿಗೂ ಸಹ ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಇಂದ ಹಾಗೂ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಅಭಿನಂದನೆ, ಧನ್ಯವಾದಗಳು. Thank you.